ಎಲ್ರಿಗೂ ನಮಸ್ಕಾರ. ಇಂದಿನ ಸನಾತನ ಋಷಿ ಪರಂಪರೆಯಲ್ಲಿ ವೈಶಂಪಾಯನ ಮಹರ್ಷಿಗಳ ಬಗ್ಗೆ ಹೇಳ್ತೇನೆ. ವೈಶಂಪಾಯನ ಮಹರ್ಷಿಗಳನ್ನ ಸಾಮಾನ್ಯವಾಗಿ ಎಲ್ಲರೂ ಕೇಳಿದ್ದೀರಾ ಅಲ್ವಾ? ಆ ವೈಶಂಪಾಯನರು ಯಾರಪ್ಪ ಅಂತಂದರೆ, ಒಬ್ಬರು ಚಿಕ್ಕವರು, ಅಂದರೆ ಒಬ್ಬ ಮುನಿಕುಮಾರ. ಚಿಕ್ಕ ವಯಸ್ಸಲ್ಲಿರ್ಬೇಕಾದ್ರೇ ಇವರ ತಂದೆ ವ್ಯಾಸ ಮಹರ್ಷಿಗಳ ಬಳಿಗೆ ಅವರನ್ನು ಕರೆದೊಯ್ದು ಶಿಷ್ಯನಾಗಿ ಸ್ವೀಕರಿಸಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ತಾರೆ. ಮಾಡಿಕೊಂಡು ಇವ್ರ ತಂದೆ, ವೈಶಂಪಾಯನರ ತಂದೆ ಅವರನ್ನು ವ್ಯಾಸ ಮಹರ್ಷಿಗಳ ಬಳಿ ಬಿಟ್ಟು ಹೋಗ್ತಾರೆ. ವ್ಯಾಸರು ವಿದ್ಯೆ, ವಿನಯ, ವಿವೇಕಗಳಿಂದ ಸಂಪನ್ನನಾಗಿರ್ತಕ್ಕಂತಹ ಈ ಬಾಲಕನಿಗೆ ಉನ್ನತ ಶಿಕ್ಷಣ ತನಕನೂ ಕಲಿಸ್ಕೊಡ್ತಾರೆ. ಇವನು ವೈಶಂಪಾಯನ ಯುಕ್ತ ವಯಸ್ಸಿಗೆ ಕಾಲಿಟ್ಟ ಕೂಡಲೇ ಸಂಪೂರ್ಣವಾಗಿ ಯಜುರ್ವೇದವನ್ನು ಬೋಧಿಸ್ತಾರೆ. ಯಾರಿಗೆ? ವೈಶಂಪಾಯನಿಗೆ. ಆನಂತರ ವ್ಯಾಸ ಮಹರ್ಷಿ ತನ್ನಿಂದ ವಿಭಜಿಸಲ್ಪಟ್ಟಿರ್ತಕ್ಕಂಥ 4 ವೇದಗಳನ್ನು ಜಗತ್ತಿನ ಪೂರ್ಣ ವಿಸ್ತಾರ ಮಾಡಬೇಕು ಅಂತ ಹೇಳಿ ಅದನ್ನು ಸಂಕಲ್ಪಿಸ್ಕೊಳ್ತಾನೆ. ಆಗ ತನ್ನ ಶಿಷ್ಯಂದ್ರಾಗಿರ್ತಕ್ಕಂಥ ಪೈಲನಿಗೆ ಋಗ್ವೇದವನ್ನು, ವೈಶಂಪಾಯನಿಗೆ ಯಜುರ್ವೇದವನ್ನು, ಜೈಮಿನಿ ಶಿಷ್ಯನ ಮೂಲಕ ಸಾಮವೇದವನ್ನು, ಸುಮಂತನೆಂಬ ಶಿಷ್ಯನ ಮೂಲಕ ಅಥರ್ವಣ ವೇದವನ್ನು ವ್ಯಾಪ್ತಿಗೊಳಿಸಬೇಕು. ಇದನ್ನು ನೀವು ಎಲ್ಲ ಕಡೆಯೂ ಅದನ್ನು ಡೈಮೆನ್ಷನ್ ಹೆಚ್ಚಿಸಬೇಕು, ಆ ರೀತಿಯಲ್ಲಿ ನಿಯಮಿಸ್ತಾರೆ. ಗುರುವಿನ ಆಜ್ಞೆಯ ಪ್ರಕಾರ ವೈಶಂಪಾಯನ ಯಜುರ್ವೇದವನ್ನು 27 ಶಾಖೆ ಡಿವಿಷನ್ ಆಗಿ ಮಾಡಿ, ವಿಭಜನೆ ಮಾಡಿ ತನ್ನ ಶಿಷ್ಯರ ಮೂಲಕ 3 ಲೋಕಗಳನ್ನು ವ್ಯಾಪಿಸೋ ಹಾಗೆ ಮಾಡ್ತಕ್ಕಂಥ ಕೆಲಸವನ್ನ ವೈಶಂಪಾಯನರು ಮಾಡ್ತಾರೆ. ವೈಶಂಪಾಯನ ಹತ್ರಕ್ಕೆ ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ರು, ಶಿಷ್ಯರು ಬರ್ತಾ ಇದ್ರು, ಸೇರ್ಕೋತಾ ಇದ್ರು, ಕಲ್ತ್ಕೊಂಡು ಹೋಗ್ತಾ ಇದ್ರು. ಒಂದ್ ಸರ್ತಿ ಏನಾಯ್ತು, ಒಂದು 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 ಅವ್ರು ಹಾಗೆ ಎಲ್ಲ ಬ್ರಹ್ಮಚರ್ಯ ಎಲ್ಲ ಇದ್ರು. ಅವರು ದೊಡ್ಡ ಸುಂದರವಾಗಿರ್ತಕ್ಕಂಥ ಆಶ್ರಮವನ್ನು ನಿರ್ಮಿಸಿಕೊಂಡು ಶಿಷ್ಯಗಳಿಗೆಲ್ಲ ವೇದ ಪಾಠಗಳನ್ನ ಕಲಿಸ್ಕೊಂಡಿದ್ರು. ಒಂದ್ಸರ್ತಿ ಯಾಜ್ಞವಲ್ಕ್ಯ ಅಂತಕ್ಕಂಥ ಒಬ್ಬ ಮಹರ್ಷಿ ಇವನ ಹತ್ರಕ್ಕೆ ಬಂದರು. ಬಂದು ಶಿಷ್ಯವೃತ್ತಿಯಲ್ಲಿ ತೊಡಗಿದ್ರು. ಅಂದರೆ ಅವರು ಶಿಷ್ಯರಾಗಿ ಅಭ್ಯಾಸ ಮಾಡಿದ್ರು. ವೈಶಂಪಾಯನಿಗೆ ಯಾಜ್ಞವಲ್ಕ್ಯರು ತುಂಬ ಇಷ್ಟ ಆಗೋ ಹಾಗೆ ನಡ್ಕೊಂಡ್ರು. ಆದರೆ ಕ್ರಮೇಣ ಯಾಜ್ಞವಲ್ಕ್ಯರು ತಾನು ಕುಶಾಗ್ರ ಬುದ್ಧಿಯುಳ್ಳವನೆಂದು, ಸರ್ವಶಕ್ತಿ ಸಂಪನ್ನನೆಂದು ಬೀಗ್ತಾ ಇದ್ರು. ಅವ್ರಿಗೇನಾಗಿದೆ, ಚೆನ್ನಾಗಿ ವಿದ್ಯೆನೂ ಇತ್ತು, ಅದಕ್ಕೆ ತಕ್ಕಂಗೆ ವಿನಯದ ಬದಲು ಅಹಂಕಾರ ಜಾಸ್ತಿ ಆಗ್ಬಿಡ್ತು ಯಾಜ್ಞವಲ್ಕ್ಯರಿಗೆ. ಆ ಅಹಂಕಾರದಿಂದ ಏನಾಯಿತು, ಗುರುವನ್ನೇ ಧಿಕ್ಕಾರ ಮಾಡಿಬಿಟ್ರು, ಹಿಂಜರಿಲೇ ಇಲ್ಲ. ಇದು ಆಗೋದು ಈಗಿನ ಕಾಲದಲ್ಲಿ ಆದಾಗ ಆಗ ಹಂಗಾಗಿತ್ತು.
ಬ್ರಾಹ್ಮಣರನ್ನ ಪಂಡಿತರನ್ನ ಅವಹೇಳನೆ ಮಾಡಕ್ಕೆ ಶುರು ಮಾಡಿಬಿಟ್ರು. ಆತ್ಮ ಪ್ರಶಂಸೆ ಜಾಸ್ತಿ ಆಯಿತು. ಅವ್ರ ಸೊಕ್ಕೇನಾಯಿತು, ಕ್ರಮೇಣ ವಿಕೃತ ರೂಪ ತಳೀತಾ ಇತ್ತು. ಅಂದರೆ ಅವ್ರದ್ದು ಅಹಂಕಾರ ಮಿತಿ, ಅವ್ರಿಗೆಷ್ಟು ವಿದ್ಯೆನ ಕಲ್ತರೋ ಅಷ್ಟರ ಮಟ್ಟಿಗೆ ಅಹಂಕಾರವನ್ನು ಅವರು ಜಾಸ್ತಿ ಬೆಳೆಸ್ಕೊಳ್ತಾ ಹೋದರು. ಅದು ತುಂಬ ವಿಕೃತವಾಗಿ ಶುರುವಾಗೋಯ್ತು. ಇದು ಅವ್ರಿಗೆ ವೈಶಂಪಾಯನರ ಗಮನಕ್ಕೂ ಬಂತು, ಅರ್ಥವಾಯಿತು. ಇನ್ನು ನಾನು ಇವರನ್ನು ಹಿಂಗೆ ಬಿಟ್ಟರೆ ಕಷ್ಟ ಅಂತ ಅರ್ಥ ಮಾಡಿಕೊಂಡು ಯಾಜ್ಞವಲ್ಕ್ಯರನ್ನ ನಿಂದಿಸ್ತಾ ನನ್ನ ಬಳಿ ಕಲಿತ ವಿದ್ಯೆಯನ್ನು ನನ್ನ ಸನಿಹದಲ್ಲಿಯೇ ಕಕ್ಕು ಹೋಗುವ ಅಂತ ಹೇಳಿಬಿಟ್ರು. ಯಾಕೆಂದರೆ ಇವನು ಈ ಥರ ವಿದ್ಯೆ ಕಲ್ತ್ಕೊಂಡ್ಬಿಟ್ಟು ಹಿಂಗೆ ಮೆರಿತಾ ಇದ್ದರೆ ಅದು ಹೇಗದು ಸರಿಯಾಗಿ ಪ್ರಸಾರ ಆಗುತ್ತೆ ಅಂಥೇಳಿ, ನೀನು ಏನು ಕಲ್ತಿದ್ಯೋ ನನ್ನ ಹತ್ರ ಅದನ್ನೆಲ್ಲ ಇಲ್ಲೇ ಕಕ್ಕು ಅಂತ ಹೇಳಿ ಬೈದರು. ಬುದ್ಧಿವಂತ, ಗುರುಭಕ್ತಿ, ಅಸಾಧಾರಣ ಜ್ಞಾನನಿಧಿ, ಅನಂತ ಶಕ್ತಿಯುಳ್ಳವನು ಆಗಿರ್ತಕ್ಕಂತಹ ಯಾಜ್ಞವಲ್ಕ್ಯ ತನಗೆ ಅತ್ಯಂತ ಪ್ರೀತಿ ಪಾತ್ರನಾಗಿದ್ದನು. ಆದರೂ ಅಮಲೇರಿದ ಸೊಕ್ಕಿನಿಂದ ಮಾಡಿರ್ತಕ್ಕಂತಹ ಬ್ರಾಹ್ಮಣರ ಅವಮಾನವನ್ನು, ಆತ್ಮಸ್ತುತಿಯ ದೋಷವನ್ನು ಹೋಗಲಾಡಿಸುವ ಸಲುವಾಗಿ ಶಿಷ್ಯನನ್ನು ಶಿಕ್ಷಿಸ್ತಾರೆ. ಯಾವತ್ತು ಅಹಂಕಾರದಿಂದ ಮೆರೀತಾರೆ, ಸ್ವಲ್ಪ ಶಿಕ್ಷೆ ಆಗಬೇಕು. ವೈಶಂಪಾಯನರ ಸ್ಥಿರಚಿತ್ತ ಕೂಡ ಧರ್ಮದಲ್ಲಿ ವಿಶ್ವಾಸವೂ ವಿಧಿ ನಿರ್ವಹಣೆಯೂ ಗುರುಕುಲದ ಸುವ್ಯವಸ್ಥೆಯ ವಿಧಾನವೂ ಆಗಿರ್ತಕ್ಕಂಥದ್ದು. ಅವರು ಯಾಜ್ಞವಲ್ಕ್ಯನಿಗೂ ಅವ್ರಿಗೂ ಮಧ್ಯದಲ್ಲಿ ಉಂಟಾಗಿರ್ತಕ್ಕಂತಹ ಭಿನ್ನಾಭಿಪ್ರಾಯಗಳು, ವೈಮನಸ್ಯಗಳ ಕುರಿತು ಬಹಳಷ್ಟು ಕಡೆಗಳಲ್ಲಿ ವಿವಿಧ ರೀತಿಯಲ್ಲಿ ಅವ್ರ ಬಗ್ಗೆ ಇದ್ದೇ ಇದೆ. ಅದಕ್ಕೆ ನೋಡಿ, ತೈತ್ತರೀಯ ಉಪನಿಷತ್ತು ಹಾಗೇನೆ ಬಂದಿರತಕ್ಕಂಥದ್ದು. ಅವನು ಕಕ್ಕದ್ನಲ್ಲ, ಈಗ ಅದು ಯಜುರ್ವೇದದಲ್ಲಿ ಎರಡಾಯಿತು, ಒಂದು ಶುಕ್ಲ ಯಜುರ್ವೇದ, ಇನ್ನೊಂದು ಕೃಷ್ಣ ಯಜುರ್ವೇದ ಅಂತ. ಆ ತೈತ್ತರೀಯ ಉಪನಿಷತ್ತು ಬರ್ತಕ್ಕಂಥದ್ದು ಎಲ್ಲವೂ ಅಷ್ಟೇ. ಹಾಗಾಗಿ ಕೃಷ್ಣ ಯಜುರ್ವೇದದಲ್ಲಿ ಈ ಕಕ್ಕಿರೋದಕ್ಕೂ ಅದಕ್ಕೂ ಒಂದು ಕಥೆಯೇ ಬರುತ್ತೆ ಅದು. ಸೊ ಹಾಗಾಗಿ ಏನಾಯಿತು, ಗುರುವಿಗೆ ಏನಾಯಿತು, ಬ್ರಹ್ಮಹತ್ಯಾ ದೋಷವನ್ನು ಬಂದಿತ್ತು ಯಾರಿಗೆ, ವೈಶಂಪಾಯನರಿಗೆ. ಅದನ್ನು ತೊಲಗ್ಸಕ್ಕೆ ನಾನೇ ಸಮರ್ಥ ಅಂತ ಯಾಜ್ಞವಲ್ಕ್ಯ ಸೊಕ್ಕಿನಿಂದ ಕೂಗ್ತಾನೆ, ಅದು ಬೀಗ್ತಾನೆ. ಅದನ್ನು ಮುರಿಯೋಕ್ಕೆ ನಾನೇ ಸಮರ್ಥನೆಂದು ಬೀರ್ದ್ನಲ್ಲ, ಅದಕ್ಕೆ ಅವನು ಏನು ಮಾಡ್ದೆ, ನಿನ್ಗೆ ಏನು ಕಲ್ತ್ಕೊಂಡಿರ್ತಕ್ಕಂಥ ವಿದ್ಯೆಯನ್ನು ಕಕ್ಕು ಹೋಗಿ ಶಿಕ್ಷಿಸ್ತಾರೆ ಅಂತಲೂ ಒಂದು ಗ್ರಂಥದಲ್ಲಿದೆ. ಒಂದೊಂದು ಕಡೆ ಒಂದೊಂದು ಥರ ಇದೆ. ಇದು ಒಂದು ಕಡೆ ಆದರೆ ಇನ್ನೊಂದು ಅವನ ಒಂದು ಅಹಂಕಾರದಿಂದ. ಹೀಗೆ ಒಂದೊಂದು ಗ್ರಂಥದಲ್ಲಿ ಒಂದೊಂದು ಥರ ಕಾಣಿಸುತ್ತೆ. ಇನ್ನೊಂದು ಕಡೆ ಏನು ಹೇಳ್ತಾರೆ ಅಂದರೆ, ಯಾಜ್ಞವಲ್ಕ್ಯ ಬ್ರಾಹ್ಮಣರಿಗೆ ಅವಮಾನ ಮಾಡೋದ್ನಲ್ಲ, ಅದಕ್ಕೋಸ್ಕರ ಗುರು ಈ ರೀತಿ ಶಿಕ್ಷೆ ಕೊಟ್ಟ ಅಂತಲೂ ಇದೆ. ಅಲ್ಲದೆ ವೈಶಂಪಾಯನನು ಸುಪ್ರಿಯ ಅಂತಕ್ಕಂಥ ರಾಜನಿಗೆ ಪುರೋಹಿತನಾಗಿರ್ತಾನೆ. ಆ ರಾಜ ಕುಷ್ಠರೋಗ ಅವನಿಗೆ ಬಂದಾಗ ಅದನ್ನು ನಿವಾರಿಸಲಿಕ್ಕೆ ವೈಶಂಪಾಯನ ಯಾಜ್ಞವಲ್ಕ್ಯರನ್ನು ಕಳಿಸ್ತಾನೆ. ಅವನ ಮಹತ್ವದಿಂದ ರಾಜನಿಗೆ ಗುಣವಾಗುತ್ತೆ. ಪುನಃ ಯಾಜ್ಞವಲ್ಕ್ಯರನ್ನೇ ಕಳಿಸಿ ಕೊಟ್ಟಾಗ ರಾಜ ವೈಶಂಪಾಯನನ್ನು ಪ್ರಾರ್ಥನೆ ಮಾಡ್ಕೊಳ್ತಾರೆ, ಅವನ್ನೇ ಕಳಿಸ್ಕೊಡು ಅಂತ. ಆಗ ಯಾಜ್ಞವಲ್ಕ್ಯ ಹೇಳ್ತಾರೆ, ನೀನು ಹೋಗು ಅಂತ. ಆ ಗುರುವಿನ ಆಜ್ಞೆನ ಅವನು ಇಲ್ಲ ಆಗಲ್ಲ ಅಂತ ಹೇಳ್ತಾನೆ. ಸರಿ, ಮತ್ತೆ ಗುರು ಹೇಳಿದಕ್ಕೆ ಒಪ್ಕೊಳ್ಳಿಲ್ಲ. ಸರಿ, ಕೋಪ ಬರುತ್ತೆ ವೈಶಂಪಾಯನರಿಗೆ. ನನ್ನ ವೇದವಿಧಿ ಏನು ಹೇಳ್ಕೊಟ್ಟಿದ್ದು ನಾ ವೇದವಿಧಿಯನ್ನು ಕಕ್ಕು ಅಂತ ಇನ್ನೊಂದು ಗ್ರಂಥದಲ್ಲಿ ಇದೆ. ಹೀಗೆ ಒಟ್ಟಿನಲ್ಲಿ ಅವ್ರು ಹೇಳ್ಕೊಟ್ಟಿರೋದನ್ನೆಲ್ಲ ವಿದ್ಯೆಗಳನ್ನು ಕಕ್ಕು ಅನ್ನೋದಕ್ಕೆ ಒಂದೊಂದು ಮೂರ್ನಾಲ್ಕು ಕಾರಣಗಳು ಬೇರೆ ಬೇರೆ ಗ್ರಂಥಗಳಲ್ಲಿ ನಮಗೆ ಸಿಗುತ್ತವೆ. ಹಿಂದೆ ಕೃಷ್ಣದ್ವೈಪಾಯನ ಎಂಬ ಮಹರ್ಷಿ ವೇದವನ್ನು 4 ಭಾಗಗಳಿಗೆ ವಿಂಗಡಿಸ್ತಾನೆ. ಅವನೇ ವ್ಯಾಸ ಮಹರ್ಷಿ. ತನ್ನ ಶಿಷ್ಯರು ಮತ್ತು ಪ್ರಶಿಷ್ಯರ ಮೂಲಕ ಎಲ್ಲ ಲೋಕಗಳಲ್ಲಿಯೂ ವ್ಯಾಪ್ತವಾಗಬೇಕು ಅಂತ ಆದೇಶ ನೀಡ್ತಾರೆ ವ್ಯಾಸ ಮಹರ್ಷಿಗಳು. ಈ ಕಾರಣದಿಂದ ಅವರನ್ನು ವೇದವ್ಯಾಸ ಅಂತಲೇ ಪ್ರಖ್ಯಾತಿ. ವೇದವ್ಯಾಸ ತನ್ನ ತಪಶಕ್ತಿಯಿಂದ ಬ್ರಹ್ಮದೇವನ ಸಾಕ್ಷಾತ್ಕಾರವನ್ನು ಪಡೀತಾರೆ. ಬ್ರಹ್ಮನ ಒಂದು ಆದೇಶದ ಮೇಲೆ 18 ಪುರಾಣಗಳನ್ನು, ನೀತಿ ಧರ್ಮಶಾಸ್ತ್ರಗಳನ್ನು, ತತ್ವಾರ್ಥಗಳನ್ನು, ಚತುರ್ವೇದಗಳ ಅಂತರಾರ್ಥದ ಅಭಿಪ್ರಾಯಗಳನ್ನು, 4 ಯುಗಗಳಲ್ಲಿರ್ತಕ್ಕಂತಹ ರಾಜರ ವಂಶಚರಿತ್ರೆಗಳನ್ನು, ಮಹರ್ಷಿಗಳ ಉದಂತಗಳನ್ನು, 4 ವರ್ಣಗಳ ಆಶ್ರಮ ಧರ್ಮಗಳ ವಿಧಾನಗಳನ್ನು, ಹೀಗೆ ಬ್ರಹ್ಮಾದಿ ಸುರರಿಂದ ಪೂಜಿಸಲ್ಪಡ್ತಕ್ಕಂಥ ಶ್ರೀಕೃಷ್ಣನ ಮಹಿಮೆಯನ್ನು, ಪಾಂಡವರಾದಿಯಾಗಿ ಭಾರತದ ಮಹಾವೀರರ ಗುಣಾದಿ ವರ್ಣನೆಯನ್ನು, ಹೀಗೆ ಎಲ್ಲವನ್ನೂ ರಚಿಸಬೇಕು ಅನ್ನೋ ಸಂಕಲ್ಪ ಮಾಡಿಕೊಳ್ತಾರೆ. ತನ್ನ ಜ್ಞಾನನೇತ್ರದಲ್ಲಿ ಸ್ಫುರಿಸ್ತಾ ಇರ್ತಕ್ಕಂತಹ ಮಹಾಭಾರತದ ಕಥೆಯನ್ನ ವಿಶ್ವದಲ್ಲಿ ಜನಜನಿತವಾಗಿರ್ತಕ್ಕಂಥ ಹಾಗೆ ಬರೀತಾನೆ. ವ್ಯಾಸಮಹರ್ಷಿ ತಾನೇ ಬರೆದಿರೋದು. ಇದಾದ್ಮೇಲೆ ಈ ಒಂದು ಬೃಹತ್ ಗ್ರಂಥ ಇದೆಯಲ್ಲ, ಅದೇನೇ ಧರ್ಮಶಾಸ್ತ್ರ, ವೇದಾಂತಶಾಸ್ತ್ರ, ನೀತಿಶಾಸ್ತ್ರ ಅಂತ ಕೂಡ, ಮಹಾಕಾವ್ಯ ಅಂತ ಕೂಡ ಅದು ಪ್ರಸಿದ್ಧಿ ಆಗುತ್ತೆ. ಈ ಗ್ರಂಥದಲ್ಲಿ 18 ಪರ್ವ ಇದೆ ಮಹಾಭಾರತದಲ್ಲಿ. ಅದಲ್ಲದೆ ನಾನು ಬೇಕಾದ ವ್ಯಾಸ ಮಹರ್ಷಿಗಳು ಬರೆದಿರೋ 18 ಪುರಾಣಗಳು ಸಾಕೆ ಎಷ್ಟು ಬರೆದಿದ್ದಾರೆ ಅವರು. ಭಾಗವತ, ಅಪ್ಪ ಅಪ್ಪ ಋಷಿ ಮುನಿಗಳ ಪ್ರಾರ್ಥನೆ ಮೇರೆಗೆ ವ್ಯಾಸ ಮಹರ್ಷಿಗಳು ಅವರ ಹೃದಯವೆಂಬ ಉದ್ಯಾನವನದಲ್ಲಿ ಒಂದು ಮಹಾವೃಕ್ಷವಾಗಿ ಬೆಳೆದಿರ್ತಕ್ಕಂಥದ್ದು ಈ ಮಹಾಭಾರತ. ಈ ಮಹಾಭಾರತದ ಕಥೆಯನ್ನ ಲೋಕಹಿತಾರ್ಥಕವಾಗಿ ಬರೆದ್ರಲ್ವಾ, ದೇವಲೋಕದಲ್ಲಿ ಪ್ರಚುರಪಡಿಸಲು ಸಲುವಾಗಿ ದೇವರ್ಷಿ ನಾರದರನ್ನ ಕಳಿಸ್ತಾರೆ. ಪಿತೃಲೋಕದಲ್ಲಿ ಅದನ್ನ ವಿವರಿಸಲಿ ಹೇಳಕ್ಕೋಸ್ಕರ ಅಸಿತ ದೇವಲನನ್ನ ಕಳಿಸ್ತಾರೆ. ಗರುಡ ಲೋಕದಲ್ಲಿ ವ್ಯಾಪಕಗೊಳಿಸ್ಲಿಕ್ಕೆ ಶುಕಮುನಿಯನ್ನ ಕಳಿಸ್ತಾರೆ. ನಾಗಲೋಕದಲ್ಲಿ ಪಠಿಸೋ ಹಾಗೆ ಸುಮಂತನನ್ನ ಕಳಿಸ್ತಾರೆ. ಹಾಗೆಯೇ ಮಾನವ ಲೋಕದಲ್ಲಿ ವಿಸ್ತಾರ ಮಾಡಲಿಕ್ಕೆ ವೈಶಂಪಾಯನ ಮಹರ್ಷಿಯನ್ನ ನಿಯಮಿಸ್ತಾರೆ. ನೋಡಿ, ಅದಕ್ಕೋಸ್ಕರನೇ ನಮಗೆ ಎಲ್ಲ ವೈಶಂಪಾಯನ ಮುನಿಗಳ ಒಂದು ಉಲ್ಲೇಖ ಯಾಕೆ ಬರುತ್ತೆ ಅಂತಂದರೆ, ಭೂಲೋಕದಲ್ಲಿ ಮಾನವನ ಲೋಕದಲ್ಲಿ ಮಹಾಭಾರತವನ್ನು ಪ್ರಚುರಪಡಿಸಲಿಕ್ಕೆ ವ್ಯಾಸ ಮಹರ್ಷಿಗಳು ವೈಶಂಪಾಯನನ್ನ ನಿಯಮಿಸ್ತಾರೆ.
ಇನ್ನು ಪಾಂಡುವಿನ ವಂಶವನಾಗಿರ್ತಕ್ಕಂಥ ಜನಮೇಜಯ ರಾಜ ಪುರಾಣ ಕಥೆಗಳನ್ನು ಕೇಳೋದ್ರಲ್ಲಿ ಬಹಳ ಆಸಕ್ತಿ ಹೊಂದಿದ್ದ ಅವನು. ನೀವು ಕೇಳ್ಬೋದು, ಕೇಳು ಜನಮೇಜಯ ಅಂತ ಸ್ಟಾರ್ಟ್ ಆಗ್ಬಿಡತ್ತೆ. ಆಮೇಲೆ ವಿದ್ವತ್ ಸಭೆಗಳನ್ನು ನಡೆಸೋದು, ವಿದ್ವಾಂಸರುಗಳನ್ನು ಸತ್ಕರಿಸ್ತಕ್ಕಂಥದ್ದು, ಕವಿಗೋಷ್ಠಿಗಳಲ್ಲಿ ಪಾಲ್ಗೊಳ್ಳೋದು ಅಂದರೆ ಜನಮೇಜಯನ್ ತುಂಬ ಉತ್ಸಾಹ. ಒಂದು ದಿವಸ ರಾಜ್ಯಸಭೆಯಲ್ಲಿ ಒಂದು ದೊಡ್ಡ ಕವಿ ಸಮ್ಮೇಳನ ನಡೀತಾ ಇರುತ್ತೆ. ಆಗ ವೇದವ್ಯಾಸರು ವೈಶಂಪಾಯನ ಮತ್ತು ಶಿಷ್ಯರು, ತುಂಬ ಜನ ಶಿಷ್ಯರ ಜೊತೆ ಬರ್ತಾರೆ. ಜನಮೇಜಯ ಎದ್ದು ನಿಂತ್ಕೊಂಡು ನಮಸ್ಕಾರ ಮಾಡ್ತಾನೆ. ವ್ಯಾಸಂಗೆ ಹೇಳ್ತಾನೆ, ನಿಮ್ಮ ಆಗಮನದಿಂದ ನಂಗೆ ತುಂಬ ಸಂತೋಷ ಆಯಿತು, ಕೃತಾರ್ಥನಾಗಿರ್ತಕ್ಕಂಥ ಅದೇ ನಾನು ನನ್ನ ತಾತ ಮುತ್ತಾತಂದ್ರು ಆಗಿರ್ತಕ್ಕಂಥ ಪಾಂಡವ ಕೌರವರಲ್ಲಿ ಯಾಕೆ ಈ ಥರ ವೈಷಮ್ಯ ಉಂಟಾಯಿತು ಅಂತ ಕೇಳ್ತಾನೆ. ಅವರ ವೃತ್ತಾಂತವನ್ನು ಕೇಳೋಕ್ಕೆ ನನಗೆ ತುಂಬ ಕುತೂಹಲವಾಗಿದೆ, ನನಗೆ ಕೃಪೆ ಮಾಡಿ ತಿಳಿಸಿ ಅಂತ ಹೇಳಿ ಕೇಳಿದಾಗ ವ್ಯಾಸ ತನ್ನ ಶಿಷ್ಯರಾಗಿರ್ತಕ್ಕಂಥ ವೈಶಂಪಾಯನನ ಕಡೆ ನೋಡ್ತಾ, ಶಿಷ್ಯೋತ್ತಮ, ಈ ಪುಣ್ಯಪುರುಷನಾಗಿರ್ತಕ್ಕಂಥ ಜನಮೇಜಯನಿಗೆ ಮಹಾಭಾರತದ ಕಥೆಯನ್ನು ಸವಿಸ್ತಾರವಾಗಿ ವಿವರಿಸು ಅಂತ ಹೇಳಿ ಹೊರಟು ಹೋಗ್ತಾರೆ. ಜನಮೇಜಯ ವೈಶಂಪಾಯನ ಮಹರ್ಷಿಯನ್ನ ಬಹಳ ಚೆನ್ನಾಗಿ ಗೌರವದಿಂದ ಪೂಜಿಸಿ ಅವನು ಕೇಳ್ತಾನೆ, ನಿಜವಾಗ್ಲೂ ನನಗೆ ತುಂಬ ಸಂತೋಷ ಆಯಿತು ನಿಮ್ಮ ಸೇವೆ ಮಾಡೋದಕ್ಕೆ, ನನ್ನ ಜನ್ಮ ಸಾರ್ಥಕವಾಯಿತು, ನನ್ನ ಆಕಾಂಕ್ಷೆಗಳೆಲ್ಲ ಪೂರ್ಣವಾದಂತೆ ಸರಿ, ಆದರೆ ಅಂತರಂಗದ ಅಜ್ಞಾನವನ್ನು ತೊಲಗಿಸ್ತಕ್ಕಂಥವ್ರು ನೀವು, ನನಗೆ ನೀವು ಮಹಾಭಾರತದ ಕಥೆಯನ್ನು ಪೂರ್ತಿಯಾಗಿ ಹೇಳಬೇಕು ಅಂತ ಕೇಳ್ಕೊಳ್ತಾನೆ. ಆಗ ವೈಶಂಪಾಯನನು ಗುರುವಂದನೆಯನ್ನು ಮಾಡಿ ಏನು ಮಾಡ್ತಾನೆ, ಎಲ್ಲ ಒಳ್ಳೆಯದಾಗಲಿ ಅಂತ ಹರಸಿ ವ್ಯಾಸಮುನಿಯಿಂದ ವಿರಚಿಸಲ್ಪಟ್ಟಿರ್ತಕ್ಕಂತಹ 100,000 ಅಂದರೆ 1 ಲಕ್ಷ ಶ್ಲೋಕಗಳಿರ್ತಕ್ಕಂಥ ಮಹಾಭಾರತದ ಕಥೆಯನ್ನು ವಿವರವಾಗಿ ಡೀಟೇಲಾಗಿ ಹೇಳ್ತಾನೆ. ಸರಿ, ಎಲ್ಲ ಹೇಳಿದ್ಮೇಲೆ ಜನ್ಮೇಜಯ ಹೇಳ್ತಾನೆ, ಮಹಾನುಭಾವ, ನಿನ್ನ ದಯೆಯಿಂದ ಭಾರತದ ಕಥೆಯನ್ನು ಕೇಳಿದೆ, ಆದರೆ ನಂಗೆ ಸ್ವಲ್ಪ ಡೌಟ್ಸ್ ಇದೆ, ಸ್ವಲ್ಪ ಅದನ್ನು ನೀನು ಕೃಪೆ ಮಾಡಿ ನನಗೆ ನನ್ನ ಸಂದೇಹವನ್ನು ನೀಗಿಸ್ತೀರಾ, ಡೌಟ್ ಕ್ಲಿಯರ್ ಮಾಡ್ತೀರಾ ಅಂತ ಕೇಳ್ತಾನೆ. ನಮ್ಮ ಹಿರಿಯರಾದ ಪಿತಾಮಹರಾದ ಪಾಂಡವರು ಕೌರವರು ಸ್ವರ್ಗಕ್ಕೆ ಹೋದರು ಅಂತ ಹೇಳಿದ್ರಿ, ಈಗ ಅವರೆಲ್ಲರೂ ಎಲ್ಲೆಲ್ಲಿ ಯಾವ ರೀತಿಯಲ್ಲಿ ವಾಸ ಮಾಡ್ತಿದ್ದಾರೋ ಅಂತಕ್ಕಂಥ ತಿಳಿಸುವ ಕೃಪೆಯನ್ನು ಮಾಡಿ ಅಂತ ಕೇಳಿದಾಗ ವೈಶಂಪಾಯನ ಹೇಳ್ತಾನೆ, ರಾಜ, ನೀನು ಕೋರಿದಂತೆಯೇ ಹಿಂದೆ ಧರ್ಮರಾಜ ಇಂದ್ರನನ್ನು ಕೇಳಿದಾಗ ಅವನು ಧರ್ಮರಾಜನನ್ನು ಕರೆದೊಯ್ದು ಅವರ ಸಂಬಂಧಿಗಳನ್ನೆಲ್ಲನೂ ತೋರಿಸೋಕ್ಕೆ ತೋರಿಸ್ತಾನೆ. ತನ್ನ ವಿಧೇಯನಾದ ಯಮನನ್ನು ನಿಯೋಗಿಸ್ತಾನೆ. ಯಮರಾಜನನ್ನು ಅನುಸರಿಸಿ ಧರ್ಮರಾಯನೂ ಕೂಡ ನಾರದಾದಿ ಮುನಿ ಮುಖ್ಯರೂ ಕೂಡ ಹೋಗ್ತಾರೆ. ಅಲ್ಲಿ ಒಂದು ಸ್ಥಳದಲ್ಲಿ ಒಂದು ಎತ್ತರವಾದ ಆಸನದಲ್ಲಿ ಕೂತ್ಕೊಂಡಾಗ ಕೂತ್ಕೊಂಡಿರ್ತಕ್ಕಂತಹ ದುರ್ಯೋಧನ ಕಾಣಿಸ್ತಾನೆ. ಬಹಳ ದಿವ್ಯ ತೇಜಸ್ವಿಯಾಗಿರ್ತಾನೆ. ಅಪ್ಸರ ಸ್ತ್ರೀಯರು ಅವನನ್ನು ಸೇವಿಸ್ತಾ ಇರ್ತಾರೆ. ಹೀಗೆ ಅವನನ್ನು ಕೂತ್ಕೊಂಡು ಸುಖವಾಗಿ ಕೂತ್ಕೊಂಡ್ರು ಅವನನ್ನು ನೋಡಿ ಧರ್ಮರಾಯನಿಗೆ ಕೋಪ ಬರುತ್ತೆ. ಏನು ಹೀಗೆ ಇಷ್ಟು ಕೆಟ್ಟ ಕೆಲಸ ಮಾಡಿರೋ ನನಗೆ ಇಷ್ಟು ಒಳ್ಳೆ ಜಾಗವೇ ಅಂತ. ದೇವರ್ಷಿಗಳು ಹೇಳ್ತಾರೆ, ಅವನು ರಣಧೀರ, ಅವನು ಹೋರಾಡಿ ಸತ್ತ ಅಲ್ವಾ, ಹಾಗಾಗಿ ಅವನು ಪುಣ್ಯಾತ್ಮ ಆಗ್ದ ಅಂತ ಹೇಳಿದಾಗ ಧರ್ಮರಾಯನಿಗೆ ಖುಷಿಯಾಗಲಿಲ್ಲ. ಹಾಗಾದರೆ ಭೀಮಾರ್ಜುನನ ನಕುಲ ಸಹದೇವರು, ದ್ರೌಪದಿ ಎಲ್ಲರನ್ನೂ ತೋರಿಸು ಅಂತ ಕೇಳಿದಾಗ ದೇವದೂತರು ಧರ್ಮರಾಯನ ತಲೆ ಕೂದಲು ಮೂಳೆ ಮಾಂಸಗಳಿರ್ತಕ್ಕಂಥ ದುರ್ಗಂಧಭರಿತವಾಗಿರ್ತಕ್ಕಂಥ ಪ್ರದೇಶ ಮಾರ್ಗವಾಗಿ ಒಂದು ಕತ್ತಿಯ ಹಲವುಗಳಿಂತ ವೃಕ್ಷಗಳ ಸಮೂಹವನ್ನು ದಾಟಿ ವೈತರಣಿ ನದಿಯನ್ನು ದಾಟಿಕೊಂಡು ಪರಮ ಪಾಪಿಷ್ಠರು ಮಹಾಕಷ್ಟಗಳನ್ನು ಅನುಭವಿಸ್ತಿದ್ದ ಜೀವಿಗಳಿರ್ತಕ್ಕಂಥ ಪ್ರದೇಶಗಳನ್ನು ತೋರಿಸ್ತಾ ಕರೆದೊಯ್ತಿದ್ರು. ಅಲ್ಲಿ ಕೆಲವರು, ಮಹಾತ್ಮ ಧರ್ಮರಾಜ, ನೀನು ಪುಣ್ಯ ಪುರುಷನಪ್ಪ, ಆದ್ದರಿಂದ ನಿನ್ನ ಶರೀರದಿಂದ ಬರ್ತಕ್ಕಂಥ ಸುಗಂಧಭರಿತವಾಗಿರ್ತಕ್ಕಂಥ ಗಾಳಿಯಿಂದ ನಮಗೆ ಮಹಾ ಸುಖ ಕಾಣಿಸ್ತಾ ಇದೆ, ನಮ್ಮ ವೇದನೆ ಹೇಳ ಹೆಸರಲ್ಲಂತೆ ಮಾಯ ಆಗ್ತಾ ಇದೆ, ನಮ್ಮಲ್ಲಿ ಕರುಣೆ ತೋರಿ ಇನ್ನೂ ಸ್ವಲ್ಪ ಸಮಯ ನೀನು ಇಲ್ಲಿದ್ದರೆ ನಮ್ಮ ವೇದನೆ ತೊಲಗುತ್ತೆ ಅಂತ ಪ್ರಾರ್ಥನೆ ಮಾಡ್ಕೋತಾರೆ. ಆಗ ಧರ್ಮರಾಜ ನೀವು ಯಾರು ಅಂತ ಪ್ರಶ್ನೆ ಮಾಡಿದಾಗ, ನಾನು ಕರ್ಣ, ನಾನು ಭೀಮ, ನಾನು ಅರ್ಜುನ, ನಾನು ನಕುಲ, ನಾನು ಸಹದೇವ, ನಾನು ದ್ರೌಪದಿ ಅಂತ ಒಬ್ಬೊಬ್ಬರೇ ಹೇಳ್ತಾ ಇದ್ದಾರೆ. ಧರ್ಮರಾಯನ್ಗೆ ದುಃಖ, ಆಶ್ಚರ್ಯ, ಭಯ, ಭ್ರಾಂತಿ ಎಲ್ಲ ಒಂದೇ ಸರಿ ಉಂಟಾಗ್ಬಿಡುತ್ತೆ. ಇದೇನಿಂತ ವೈಪರೀತ್ಯ? ಮಹಾಪಾಪಿಯಾದ ದುರ್ಯೋಧನ ಸುಖದಲ್ಲಿದ್ದಾನೆ, ಬರ ಪುಣ್ಯ ಪುರುಷರಾಗಿರ್ತಕ್ಕಂಥ ನನ್ನ ಅನುಜರು ಹಾಗೂ ನನ್ನ ಹೆಂಡತಿ ಇಂಥ ದುರ್ಗತಿಯ ಪಾಲಾಗಬೇಕಾ ಅಂತ ಬಹಳವಾಗಿ ಪರಿತಪಿಸ್ತಾನೆ. ಅವನವಾಗ ದೇವದೂತರನ್ನೆಲ್ಲ ಇಲ್ಲಿಂದ ಹೋಗ್ಬಿಡಿ ಅಂತ ಕಳಿಸ್ಕೊಟ್ಬಿಡ್ತಾನೆ. ತನ್ನವರ ದುಸ್ಥಿತಿಯನ್ನು ನೆನೆಸ್ತಾ ಅಳ್ತಾನೆ. ಧರ್ಮರಾಜನ ಈ ದೈನ್ಯ ಸ್ಥಿತಿಯನ್ನ ದೂತರು ಇಂದ್ರನ ಜೊತೆ ಹೇಳ್ತಾರೆ, ಎಲ್ಲ ಹೀಗಾಯಿತು ಅಂತ. ಆಗ ದೇವೇಂದ್ರ ಸುರರೊಡನೆ ಧರ್ಮರಾಜನ ಬಳಿಗೆ ಬರ್ತಾನೆ. ಆಗ ದುಃಖಿತನಾಗಿರ್ತಕ್ಕಂಥ, ದುಃಖಭರಿತವಾಗಿರ್ತಕ್ಕಂಥ ಆ ಪ್ರದೇಶ ಸುಖ ಸಂಪನ್ನತೆಯಿಂದ ಪರಿಶೋಭಿಸ್ತಿರುತ್ತೆ. ವಸು, ರುದ್ರ, ಆದಿತ್ಯ, ಗಂಧರ್ವಾದಿ ಶ್ರೇಷ್ಠರು, ಸಿದ್ಧ ಸಾಧ್ಯರು ಎಲ್ಲರೂ ಕೂಡ ಧರ್ಮರಾಜನ ಗುಣಗಳನ್ನು ಪ್ರಶಂಸೆ ಮಾಡ್ತಿರ್ತಾರೆ. ಆಗ ಇಂದ್ರ ಧರ್ಮರಾಯನನ್ನು ನೋಡಿ, ಆರ್ಯ, ನೀನು ಗುಣವಿಶೇಷಗಳಿಂದ ಸಿದ್ಧಿ ಪಡೆದಿರ್ತಕ್ಕಂಥವನು, ಅವ್ಯಯ ಸುಖವನ್ನು ಹೊಂದಿರತಕ್ಕಂಥವನು, ನಿನ್ನ ಚಿತ್ತ ಪ್ರಶಾಂತವಾಗಿದೆ, ಉತ್ತಮ ಸ್ಥಿತಿಯನ್ನು ಹೊಂದಿದೆ, ನೀನು ರೋಷ ಅಸೂಯೆಗಳನ್ನೆಲ್ಲ ಬಿಟ್ಟುಬಿಡು, ಸತ್ಯವನ್ನೇ ನುಡಿತಾ ಇದ್ದೀನಿ ಕೇಳು. ಯಾವ ರಾಜನಾಗಲಿ ಸಾಧಾರಣ ಮಾನವನೇ ಆಗಲಿ ನರಕವಾಸವನ್ನು ನೋಡದೇ ಇರಲಾರರು.
ಯಾಕೆಂದ್ರೆ ಮಾನವ ಪುಣ್ಯ ಪಾಪ ಎರಡನ್ನೂ ಮಾಡಿರ್ತಾನೆ. ಪುಣ್ಯಕರ್ಮಗಳಿಂದ ಸ್ವರ್ಗ ಸುಖ, ಪಾಪಕರ್ಮಗಳಿಂದ ನರಕವಾಸ ಉಂಟಾಗುತ್ತೆ. ಕಿಂಚಿತ್ ಪುಣ್ಯ ಮಾಡಿದವನು ಮುಂಚಿತವಾಗಿ ಸ್ವರ್ಗ ಸುಖವನ್ನು ಅನುಭವಿಸ್ಬಿಟ್ಟು ನಂತರ ಪಾಪಕೂಪದಲ್ಲಿ ಬೀಳ್ತಾನೆ. ಸ್ವಲ್ಪವಾದ ಪಾಪಕರ್ಮವನ್ನು ಮಾಡಿದವನು ಮೊದಲು ನರಕವಾಸವನ್ನು ಅನುಭವಿಸ್ತಾನೆ, ಆನಂತರ ಸ್ವರ್ಗ ಸುಖದಲ್ಲಿ ಓಲಾಡ್ತಾನೆ. ಮುಂಚಿತವಾಗಿ ನಿನ್ನನ್ನು ಇಲ್ಲಿ ಕಳಿಸ್ತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ ಶಾಶ್ವತವಾದ ದಿವ್ಯ ಸುಖವನ್ನು ಅನುಭವಿಸ್ಲಿಕ್ಕೇ ಅಂತ. ಇದರ ಅಂತರಾರ್ಥವನ್ನು ಗ್ರಹಿಸದ ನೀನು ಸುಮ್ಮನೆ ಅಳ್ತೆ. ಸದ್ಗುಣವಂತನಾಗಿರ್ತಕ್ಕಂಥ ನಿನಗೆ ಈ ರಹಸ್ಯವನ್ನು ತಿಳಿಸಿ ನಿನ್ನ ದುಃಖವನ್ನು ನಾನು ತೊಲಗಿಸ್ತಾ ಇದ್ದೀನಿ. ಈಗ ನೋಡು, ಕರ್ಣ, ಭೀಮ, ಅರ್ಜುನ ಎಲ್ಲರೂ ಕೂಡ ಸ್ವಲ್ಪ ಪಾಪ ಮಾಡಿದ ಕಾರಣ ಮುಂಚೆ ನರಕ ಬಾಧೆಯನ್ನು ಹೊಂದಿದ್ರಲ್ಲ, ಈಗ ಶಾಶ್ವತ ಸೌಖ್ಯವನ್ನು ಪಡೆದು ಆರಾಮಾಗಿದ್ದಾರೆ. ನೀನು ಅವರನ್ನು ನೋಡೋಕ್ಕೆ ಸಮರ್ಥನಾಗಿರ್ತಕ್ಕಂಥವನಾಗಿದೆಯಾ? ಲೇಷ ಮಾತ್ರದ ಪಾಪ ಮಾಡಿದ ಕಾರಣ ಸ್ವಲ್ಪ ನರಕ ಬಾಧೆಗೆ ಗುರಿಯಾಗಿದೆಯಾ? ಇದೆಲ್ಲ ದೈವ ನಿಯಮ ಅಷ್ಟೇ, ಇನ್ನು ನಿನಗೆ ಪರಮಸಿದ್ಧಿಯಾಗತ್ತೆ, ಅದು ಸತ್ಯ ಅಂತ ಹೇಳ್ತಾರೆ. ಸುರಗಣಗಳು ನಿನ್ನನ್ನು ನಮಸ್ಕಾರ ಮಾಡ್ತಿದ್ದಾರೆ ನೋಡು, ಅತ್ತ ನೋಡು, ಆಕಾಶಗಂಗೆ ನಿನ್ನ ಸನಿಹಕ್ಕೆ ಬರ್ತಾ ಇದ್ದಾಳೆ, ಯಮಧರ್ಮರಾಜನ ಅನುಗ್ರಹವೂ ನಿನಗೆ ಲಭ್ಯವಾಯಿತು ಅಂತ ಹೇಳ್ತಾರೆ. ಯಮರಾಜ ಧರ್ಮರಾಜನನ್ನು ಮಾತಾಡಿಸ್ತಾನೆ ಹಾಗೂ ಮನುಷ್ಯನ ಭಾವವಿಕಾರವನ್ನ, ಶೋಕ ಬಂಧನವನ್ನು ತ್ಯಜಿಸ್ತಕ್ಕಂಥ ಸಲುವಾಗಿ ಆಕಾಶಗಂಗೆಯಲ್ಲಿ ಸ್ನಾನ ಮಾಡ್ತಾನೆ. ತಕ್ಷಣ ಧರ್ಮರಾಯನ ಮನುಷ್ಯನ ದೇಹ ಮರೆಯಾಗುತ್ತೆ. ಅದ್ರ ಜೊತೆಗೆ ವೈರ, ಮತ್ಸರ, ಮೋಹ, ಲೋಲುಪತೆ, ಗರ್ವ, ಶೋಕ, ಚಿತ್ತವಿಕಾರ ಎಲ್ಲವೂ ಹೊಟ್ಟೋಗ್ಬಿಡುತ್ತೆ. ದಿವ್ಯವಾದ ಶರೀರ ಧರಿಸತಕ್ಕಂಥ ಧರ್ಮರಾಯ ನಾರದ ದೇವರ್ಷಿಗಳ ಜೊತೆ, ಯಮಧರ್ಮನ ಜೊತೆ ದಿವ್ಯ ಶಕ್ತಿಯಿಂದ ಒಂದು ಅದ್ಭುತವಾದ ಪ್ರದೇಶಕ್ಕೆ ಹೋಗ್ತಾನೆ. ಅಲ್ಲಿ ನಾರಾಯಣನ ಸನಿಹದಲ್ಲಿ ಅರ್ಜುನ ರೂಪಧಾರಿಯಾಗಿ ಕುಳಿತಿರ್ತಕ್ಕಂಥ ನರ ಕಾಣಿಸ್ತಾನೆ. ಅವನು ನೋಡಿದ ಕೂಡಲೇ ಧರ್ಮರಾಜನ ಬಹಳ ಆನಂದ ಆಗುತ್ತೆ. ಒಂದು ಕಡೆಯಲ್ಲಿ 12 ಮಂದಿ ಆದಿತ್ಯರು ಉಪವೇಶಿತಾಗಿರ್ತಾರೆ, ಅದರ ಪಕ್ಕದಲ್ಲಿ 13ನೇ ಸೂರ್ಯನೋ ಅನ್ನೋ ಹಾಗೆ ವಿರಾಜಿಸತಕ್ಕಂತಹ ಕರ್ಣನನ್ನು ನೋಡ್ತಾನೆ. ನಂತರ ಅದರ ಬದಿಯಲ್ಲಿ ಮರುದ್ಗಡೆಗಳಿಂದ ಕುಳಿತಿರ್ತಕ್ಕಂಥ ಭೀಮಸೇನನ್ನು ನೋಡ್ತಾನೆ. ಅದರ ಹತ್ತಿರದಲ್ಲಿ ಅಶ್ವಿನಿ ದೇವತೆಯಂತೆ ಕಂಗೊಳಿಸ್ತಕ್ಕಂತಹ ನಕುಲ ಸಹದೇವರನ್ನು ನೋಡ್ತಾನೆ. ಬಹಳ ಖುಷಿಯಾಗುತ್ತೆ. ಧರ್ಮನಂದನ ದ್ರೌಪದಿಯನ್ನ, ಅವಳ ಮಕ್ಕಳನ್ನ, ಸಾತ್ಯಕಿ, ಕೃತವರ್ಮನನ್ನ, ಅಭಿಮನ್ಯು, ಭೀಷ್ಮ, ದ್ರೋಣದ ಎಲ್ಲರನ್ನ, ಕುರು ಪಾಂಡವ ಯೋಧರನ್ನ ಆ ದಿವ್ಯ ಲೋಕದಲ್ಲಿ ಉತ್ತಮ ಸ್ಥಿತಿಯಲ್ಲಿರ್ತಕ್ಕಂಥದ್ದನ್ನ ನೋಡಿ ತುಂಬ ಸಂತೋಷ ಆಗುತ್ತೆ. ಈ ಕಥೆಯನ್ನ ವೈಶಂಪಾಯನ ಹೇಳ್ತಾ ಇದ್ದಾಗ ಜನಮೇಜಯ ಪುನಃ ತನ್ನ ಸಂದೇಹವನ್ನ ಹೇಳ್ತಾನೆ. ಭಗವಂತ, ಸುಯೋಧನ, ಶಕುನಿ, ಕರ್ಣ ಅವನ ಮಕ್ಕಳೆಲ್ಲ, ಘಟೋತ್ಕಚ ಮುಂತಾದ ಎಲ್ಲ ವೀರರು ಶಾಶ್ವತವಾಗಿ ಸ್ವರ್ಗದಲ್ಲೇ ನೆಲೆಗೊಳ್ತಾರಾ ಅಥವಾ ಸ್ವಲ್ಪ ಕಾಲ ಅಲ್ಲಿದ್ದು ಮತ್ತೆ ಮನುಷ್ಯರಾಗಿ ಜನ್ಮ ತಳೀತಾರಾ ಅಂತ ಕೇಳಿದಾಗ ಮುನಿ ಹೇಳ್ತಾನೆ, ರಾಜ ಧರ್ಮರಾಯ, ನೀನು ಕೇಳಿರ್ತಕ್ಕಂತಹ ಈ ಪ್ರಶ್ನೆ ದೇವರಹಸ್ಯವಾಗಿರ್ತಕ್ಕಂತಹ ಸಂಗತಿ. ವೇದವ್ಯಾಸರ ಅನುಗ್ರಹದಿಂದ ಅವರಿಂದ ನಾನು ಕೇಳ್ತಕ್ಕಂಥ ವಿಷಯವನ್ನು ನಿನಗೆ ವಿವರಿಸ್ತೀನಿ, ಕೇಳಿಸ್ಕೋ. ಉತ್ತರೋತ್ತರ ಕಾಲದಲ್ಲಿ ಪ್ರದ್ಯುಮ್ನ ಸನತ್ಕುಮಾರನಲ್ಲಿ ಲೀನವಾಗ್ತಾನೆ.
ಧೃತರಾಷ್ಟ್ರ ಕುಬೇರ ಲೋಕದ ಅನುಭವ ಹೊಂದುತ್ತಾನೆ. ಪಾಂಡುರಾಜ ಪತ್ನಿಯರ ಸಹಿತನಾಗಿ ಇಂದ್ರಭವನದಲ್ಲಿರ್ತಾನೆ. ಅಭಿಮನ್ಯು ಚಂದ್ರನಲ್ಲಿ ವಿಲೀನಗೊಳ್ಳುತ್ತಾನೆ. ದ್ರೋಣ ಬೃಹಸ್ಪತಿಯಲ್ಲಿ ಐಕ್ಯನಾಗ್ತಾನೆ. ಗಾಂಧಾರಿಯ ತಂದೆ ದ್ವಾಪರ ಯುಗದೊಳಗೆ ಸೇರ್ತಾನೆ. ದುರ್ಯೋಧನ ಈ ನಾಕದಲ್ಲಿ ಸ್ವಲ್ಪ ಸುಖ ಹೊಂದಿ ನಂತರ ನರಕದಲ್ಲಿ ಬಿದ್ದು ಕ್ಲೇಶಗಳನ್ನು ಅನುಭವಿಸಿ ಕೊನೆಗೆ ಕಲಿಪುರುಷನಲ್ಲಿ ಐಕ್ಯನಾಗ್ತಾನೆ. ಅವನ ಅನುಜರು ಸಹ ನರಕ ದುಃಖವನ್ನು ಅನುಭವಿಸಿ ನಂತರ ರಾಕ್ಷಸರಾಗಿ ಹುಟ್ಟುತ್ತಾರೆ. ಕರ್ಣ ಅವನ ತಂದೆಯಾದ ಸೂರ್ಯನಲ್ಲಿ ಐಕ್ಯವಾಗ್ತಾನೆ. ಭೀಷ್ಮ ಹಸುಗಳಲ್ಲಿ, ದ್ರುಪದ, ವಿರಾಟ, ಧೃಷ್ಟಕೇತು, ಶಲ್ಯ, ಭೂರಿಶ್ರವ ಎಲ್ಲ ವೀರಪುರುಷರು ವಿಶ್ವೇ ದೇವತೆಗಳಲ್ಲಿ ವಿಲೀನರಾಗ್ತಾರೆ. ದೃಷ್ಟದ್ಯುಮ್ನ ಅಗ್ನಿಹೋತ್ರನಲ್ಲಿ ಸಂಯೋಗಗೊಳ್ಳುತ್ತಾನೆ. ಧರ್ಮಜ ಹಾಗೂ ವಿದುರ ಧರ್ಮ ದೇವತೆಯರಲ್ಲಿ ಐಕ್ಯ ಹೊಂದ್ತಾರೆ. ಬ್ರಹ್ಮನ ನಿಯಮವನ್ನ ಅನುಸರಿಸಿದ ಬಲಭದ್ರ ತನ್ನ ಯೋಗಬಲ ಸಹಾಯ ಪಡೆದು ವಿಷ್ಣುಮೂರ್ತಿಯನ್ನು ಸೇರ್ತಾನೆ. ವೃಷ್ಣಿ, ಭೋಜ, ಅಂಧಕರೆಲ್ಲ ಗುಹ್ಯಗಣಗಳಲ್ಲಿ ಸೇರಿ ಹೋಗ್ತಾರೆ. ಶ್ರೀಕೃಷ್ಣನ ಪತ್ನಿಯರಾಗಿರ್ತಕ್ಕಂಥ 16,000 ಮಂದಿ ಗೋಪಿಕಾಸ್ತ್ರೀಯರು ಪರಮ ಪಾವನಾಗಿರ್ತಕ್ಕಂತಹ ಸರಸ್ವತಿ ನದಿಯಲ್ಲಿ ಮಿಂದು ಅಪ್ಸರಸೆಯರಾಗಿ ಶ್ರೀಮನ್ ನಾರಾಯಣನ ಪಾದ ಪದ್ಮಗಳನ್ನು ಆರಾಧಿಸ್ತಾರೆ. ಅಷ್ಟಮಹಿಷಿಯರಾಗಿರ್ತಕ್ಕಂಥ ಶ್ರೀಕೃಷ್ಣನ ಪತ್ನಿಯರು ಮಹಾಲಕ್ಷ್ಮಿ ಸ್ವರೂಪರು. ಆದ್ದರಿಂದ 8 ಮಂದಿ ಮಂಗಳಾಂಗಿಯರು ಲಕ್ಷ್ಮೀದೇವಿಯನ್ನು ಕೂಡಿ ಶ್ರೀಹರಿಯ ವಕ್ಷಸ್ಥಳದಲ್ಲಿ ವಿರಾಜಮಾನರಾಗ್ತಾರೆ, ಅಂದರೆ ಅಷ್ಟಲಕ್ಷ್ಮಿಯರಾಗ್ತಾರೆ. ಹೀಗೆ ಕರುಣಾಂತರಂಗನಾದ ವ್ಯಾಸಮುನಿಯಿಂದ ನಿಯೋಜಿತನಾಗಿರ್ತಕ್ಕಂಥ ವೈಶಂಪಾಯನ ಜನಮೇಜಯನಿಗೆ ಭಾರತದ ವೃತ್ತಾಂತಗಳನ್ನೆಲ್ಲವನ್ನು ಸವಿಸ್ತಾರವಾಗಿ ತಿಳಿಸ್ತಾನೆ. ಸಮಾಧಾನ ಹೊಂದಿರತಕ್ಕಂಥ ಜನಮೇಜಯ ಅತ್ಯಂತ ಭಕ್ತಿಯಿಂದ ಮುನಿಯನ್ನು ಸತ್ಕರಿಸಿ ಹರಿವಂಶ ಕಥೆಗಳನ್ನು ತಿಳಿಸ್ಬೇಕು ಅಂತ ಕೇಳ್ತಾನೆ. ಇಲ್ಲಿ ಮಹಾಭಾರತ ಅಲ್ಲದೆ ಹರಿವಂಶ ಬರ್ದಿದ್ದಾರೆ ವ್ಯಾಸ ಮಹರ್ಷಿಗಳು, ಅದ್ಭುತವಾಗಿರ್ತಕ್ಕಂಥದ್ದು. ಆಗ ವೈಶಂಪಾಯನ ಮಹರ್ಷಿ ರಾಜನಲ್ಲಿ ಅನುಕಂಪವನ್ನು ತೋರ್ತಾ ಹರಿವಂಶವನ್ನು ತಿಳಿಸ್ಲಿಕ್ಕೆ ಸಿದ್ಧನಾಗ್ತಾನೆ. ಆದಿಸೃಷ್ಟಿಯ ವಿಧಾನ, ಪೃಥುಚಕ್ರವರ್ತಿಯ ಚರಿತ್ರೆ, ಮನ್ವಂತರಗಳ ವಿವರಣೆ, ಕುವಲಯಾಶ್ವ ಚರಿತ್ರೆ, ತ್ರಿಶಂಕು ಚರಿತ್ರೆ, ಪಿತೃದೇವತೆಗಳ ವಿಧಾನ, ಬ್ರಹ್ಮದತ್ತನ ಆಖ್ಯಾನ, ಯಯಾತಿ ಚರಿತ್ರೆ, ಜಾಂಬವತಿ ವೃತ್ತಾಂತ, ನೃಸಿಂಹ ಪರಶುರಾಮರ ಅವತಾರಗಳ ಸಂದೇಶ, ಶ್ರೀಕೃಷ್ಣನ ಬಾಲ್ಯ, ಯೌವನ, ಶ್ರೀಕೃಷ್ಣನ ಲೀಲೆಗಳ ವರ್ಣನೆ, ಜರಾಸಂಧನ ಚರಿತ್ರೆ, ಕಾಲಯವನ ಚರಿತ್ರೆ, ರುಕ್ಮಿಣಿ ಕಲ್ಯಾಣ, ಸತ್ಯಭಾಮಿ ವೃತ್ತಾಂತ, ಮಾರ್ಕಂಡೇಯ ಚರಿತ್ರೆ, ವಾಮನಾವತಾರ, ಹೀಗೆ ತುಂಬ ಕಥೆಗಳನ್ನೆಲ್ಲ ಹೇಳ್ತಾ ಹೋಗ್ತಾನೆ. ಜನಮೇಜಯ ಮೋಕ್ಷಕ್ಕೆ ಉಪಾಯವೆಂದರೆ ಯಾವುದು, ಅದನ್ನು ಅನುಸರಿಸೋದು ಹೇಗೆ ಅಂತ ಕೇಳಿದಾಗ ವೈಶಂಪಾಯನ ಹೇಳ್ತಾನೆ, ರಾಜ ನಾದತ್ತ ಪ್ರತಿಷ್ಠತೆ, ನಾದತ್ತ ಪ್ರತಿಷ್ಠತೆ ಅಂದರೆ ಕರ್ಮಾಚರಣೆಯಲ್ಲಿ ಶ್ರದ್ಧೆ ದೃಢತೆ ಇಲ್ದಿದ್ರೆ ಇಹದಲ್ಲಿ ಸುಖ ಲಭ್ಯವಾಗೋದಿಲ್ಲ.
ಜ್ಞಾನಾನ್ ಮೋಕ್ಷ ಅಂತ ಹೇಳಿದ್ರೆ ಅಜ್ಞಾನಿಯಾದವನಿಗೂ ಕೂಡ ಮುಕ್ತಿ ಸಿಗಲಾರದು. ಅಂದರೆ ಕರ್ಮಣೋ ಗತಿ ಅಂದ ಮಾತ್ರಕ್ಕೆ ಕರ್ಮಾಚರಣೆ ದಾರುಣವಾದರೂ ಮುಕ್ತಿ ಪಡೆಯಲಾಗದು. ಆತ್ಮವಿಜ್ಞಾನಕ್ಕೆ ಸಂಬಂಧಿಸಿದ ಕರ್ಮಗಳನ್ನು ಮಾಡೋದು ಅತ್ಯಂತ ದುರ್ಲಭವೇ ಸರಿಯ. ವಿಶೇಷವಾಗಿ ಕಲಿಯುಗ ಮಹಾಭಯಂಕರವಾಗಿರ್ತಕ್ಕಂಥದ್ದು. ಆದ ಕಾರಣ ಮೋಕ್ಷಗೊಳಿಸತಕ್ಕಂಥದ್ದು ಬಹಳ ಕಷ್ಟ. ಆದರೂ ಕೂಡ ಯೋಚನೆ ಮಾಡಬೇಕಾಗಿಲ್ಲ, ಒಂದು ಉಪಾಯ ಇದೆ. ಭಾರತ ಶ್ರವಣ ಅಂದರೆ ಮಹಾಭಾರತದ ಶ್ರವಣ ಮಾಡ್ತಕ್ಕಂಥದ್ದು, ಹರಿವಂಶ ಕಥಾಲಾಪ, ಶ್ರೀಕೃಷ್ಣನ ಮಧುರ ಚರಿತ್ರೆಯಾಗಿರ್ತಕ್ಕಂಥ ಅವತಾರಗಳ ವರ್ಣನೆ, ಇಂತಹ ಪವಿತ್ರ ಕಥಾವೃತ್ತಾಂತಗಳ ಪಠಣ, ಶ್ರವಣ ಮುಂತಾದಗಳು ಮುಕ್ತಿ ಮಾರ್ಗಕ್ಕೆ ಸೋಪಾನಗಳಾಗಿವೆ, ಮೋಕ್ಷವನ್ನು ಹೊಂದಲಿಕ್ಕೆ ಸುಲಭೋಪಾಯಗಳು ಆಗಿದೆ ಅಂತ ಹೇಳಿ ರಾಜನಿಂದ ಪೂಜಿತನಾಗಿ ವೈಶಂಪಾಯನ ಸಂತೋಷದಿಂದ ಹೊರಡ್ತಾನೆ. ವೈಶಂಪಾಯನ ರಚಿಸಲ್ಪಟ್ಟಿರ್ತಕ್ಕಂಥ ನೀತಿ ಪ್ರಕಾಶಿಕ ಅಂತಕ್ಕಂಥ ಗ್ರಂಥ ಬಹಳ ಮನ್ನಣೆಯನ್ನು ಪಡೆದಿರ್ತಕ್ಕಂಥದ್ದು. ಇದರಲ್ಲಿ ಜನಮೇಜಯ ಮಹಿಪಾಲನ ಯುದ್ಧ ನೀತಿಯನ್ನು ಬೋಧಿಸತಕ್ಕಂಥದ್ದು ಅಂತ ಕೂಡ ನಮಗೆ ಅದರಿಂದ ಕಂಡು ಬರುತ್ತೆ. ಇನ್ನು ನೀತಿ ಪ್ರಕಾಶಿಕ ಅಂತ ಒಂದು ಕಾವ್ಯ ಇದೆ, ಅದರಲ್ಲಿ 8 ಸರ್ಗ ಇದೆ. ಅದರಲ್ಲಿ ಯುದ್ಧ ನೀತಿ ಶಾಸ್ತ್ರ ಗುರು ಪರಂಪರೆಯಾಗ್ತಕ್ಕಂಥದ್ದು. ಇದು ಮೊದಲು ಬ್ರಹ್ಮನಿಂದ ಬರುತ್ತೆ, ನಂತರ ವ್ಯಾಸ ವೈಶಂಪಾಯನಾದಿ ಗುರುಗಳ ಮೂಲಕ ಇದು ವ್ಯಾಪ್ತವಾಗಿ 100,000 ಅಧ್ಯಾಯಗಳುಳ್ಳತಕ್ಕಂಥ ಬೃಹತ್ತಾದ ಗ್ರಂಥವಾಗಿತ್ತಂತೆ. ಕಾಲಕ್ರಮದಲ್ಲಿ ಇದು ವೈಶಂಪಾಯನರಿಂದ 8 ಸರ್ಗಗಳುಳ್ಳ ಕಾವ್ಯವಾಗಿ ರೂಪಿಸಲ್ಪಟ್ಟಿವೆ ಅಂತ ಕೂಡ ಕಂಡು ಬರುತ್ತೆ. ಕಾರಣ ಎಂದರೆ ಕ್ರಮೇಣ ಮಾನವನ ಬುದ್ಧಿಯು ಅಧಿಕ ವಿಷಯಗಳನ್ನ ಗ್ರಹಣ ಮಾಡ್ತಕ್ಕಂಥ ಶಕ್ತಿಯನ್ನು ಗ್ರಹಿಸಿದ ವಿಷಯಗಳ ಬುದ್ಧಿಯಲ್ಲಿ ನೆಲೆಗೊಳಿಸಲು ಅಸಾಧ್ಯ ಆಗುತ್ತೆ. ಹಿಂದಿನ ಕಾಲದ ಥರ ಅಷ್ಟೊಂದು ಬ್ರಿಲಿಯನ್ಸ್ ಇರೋದಿಲ್ಲ ಅನ್ನೋ ಕಾರಣಕ್ಕೆ ಬೃಹತ್ತಾದ ಗ್ರಂಥಗಳ ಸಾರವನ್ನು ಲೋಕಕ್ಕೆ ನೀಡುವ ಸಲುವಾಗಿ ಸಂಕ್ಷಿಪ್ತಗೊಳಿಸಲಾಗಿದೆ ಅಂತಕ್ಕಂಥ ವಿಷಯ ಕೂಡ ಇದರಲ್ಲಿ ಸೇರಿದೆ. ಈ ಕಾವ್ಯದಲ್ಲಿ ಮೊದಲನೇ ಸರ್ಗದಲ್ಲಿ ವಿವಿಧ ರೀತಿಯ ಶಸ್ತ್ರಾಸ್ತ್ರಗಳ ವರ್ಣನೆ ಇರತಕ್ಕಂಥ ವಿಭಾಗಗಳಿದೆ. ಕೊನೆಯ 3 ಸರ್ಗಗಳಲ್ಲಿ ಯುದ್ಧ ವ್ಯೂಹಗಳನ್ನು ರಚಿಸತಕ್ಕಂಥ ನೈಪುಣ್ಯತೆ, ಸೈನಿಕ ವಿನ್ಯಾಸ, ಸೇನಾ ನಾಯಕರು ಅನುಸರಿಸತಕ್ಕಂಥ ವಿಧಿವಿಧಾನಗಳು, ಈ ರೀತಿ ವಿಷಯಗಳನ್ನು ಹೇಳಿದ್ದಾರೆ. ಪ್ರಾಚೀನ ಭಾರತ ದೇಶದಲ್ಲಿರ್ತಕ್ಕಂಥ ಶಸ್ತ್ರಾಸ್ತ್ರಗಳ ಕುರಿತಾಗಿ ವಿಪುಲವಾಗಿ ವಿಶದೀಕರಿಸಿರ್ತಕ್ಕಂಥ ವಿಷಯಗಳು ಅನೇಕವಾಗಿರ್ತಕ್ಕಂಥದ್ದು ಈ ಗ್ರಂಥದ ವಿಶೇಷ. ಸುಮಾರು 136 ವಿಧಗಳ ಆಯುಧದ ಕುರಿತ ವಿವರ ಈ ಗ್ರಂಥದಲ್ಲಿದೆ ಅಂತ ಹೇಳಬಹುದು. ನೋಡಿ, ಅರ್ಥ ಮಾಡ್ಕೊಳ್ಳಿ ಎಷ್ಟು ಸಿಗುತ್ತೆ ನೀತಿ ಪ್ರಕಾಶಿಕದಲ್ಲಿ ಅಂತ. ಈ ಗ್ರಂಥದಲ್ಲಿ ಈ ಆಯುಧಗಳಲ್ಲಿ ಕೆಲವು ಮಂತ್ರಮುಕ್ತವೆಂಬುದನ್ನು ಕೂಡ ತಿಳಿಸಿದ್ದಾರೆ. ಈ ನೀತಿ ಪ್ರಕಾಶಿಕ ಗ್ರಂಥದಲ್ಲಿ ಮೊದಲನೇದಾಗಿ ಧನುರ್ವೇದವನ್ನು ಬ್ರಹ್ಮನು ಪೃಥು ಚಕ್ರವರ್ತಿಗೆ ಬೋಧಿಸಿದ್ದಾಗಿಯೂ ಪೃಥು ಚಕ್ರವರ್ತಿಯೇ ಮೊದಲನೆಯ ಧನುರ್ಧಾರಿ ಎಂಬುದನ್ನು ಕೂಡ ಸೂಚಿಸಲಾಗಿದೆ. ಮತ್ತೆ ಶಸ್ತ್ರಾಸ್ತ್ರಗಳ ಬ್ರಹ್ಮ ಮಾನಸ ಪುತ್ರನಾಗಿರ್ತಕ್ಕಂಥ ಭೃಶಾಶ್ವರಿಂದ ರೂಪಿಸಲ್ಪಟ್ಟಿರ್ತಕ್ಕಂಥದ್ದು ಅನ್ನೋದು ಕೂಡ ಇದರಲ್ಲಿ ಉಲ್ಲೇಖ ಇದೆ. ಇನ್ನು 5ನೇ ಸರ್ಗದಲ್ಲಿ ಅಧರ್ಮ ಯುದ್ಧ ಮಾಡ್ತಕ್ಕಂಥ ಉಪಾಯಗಳನ್ನು ಹೆಸರಿಸ್ತಾ ಕಲಿಯುಗದಲ್ಲಿ ಹೂಣರು, ಶಕರು, ಮ್ಲೇಚ್ಛರು ಅಧರ್ಮ ಯುದ್ಧ ಮಾಡೋದ್ರಲ್ಲಿ ಪ್ರವೀಣರೆಂಬುದು ಆಗಿರ್ತಾರೆ ಅಂತಕ್ಕಂಥದ್ದು ಕೂಡ ಉಲ್ಲೇಖ ಮಾಡಿದೆ. ಆರನೇ ಸರ್ಗದಲ್ಲಿ 4 ವಿಧಗಳಾಗಿರ್ತಕ್ಕಂತಹ ರಥ, ಗಜ, ತುರಂಗ, ಪದಾತಿ ಸೈನ್ಯವನ್ನು ನಮಗೆ ಸಮೀಕರಿಸ್ತಕ್ಕಂಥ ವಿಧಾನ, ಸೈನಿಕ ವ್ಯೂಹ ರಚನೆ, ವಿನ್ಯಾಸ, ಸೈನಿಕರಿಗೆ ಬೇಕಾಗಿರ್ತಕ್ಕಂಥ ಪರಿಕರಗಳು, ರಣಧ್ವನಿಯ ಸಂಗೀತ ರಚನೆ, ಗೂಢಚಾರಿಗಳ ಲಕ್ಷಣ, ರಾಜನನ್ನು ರಕ್ಷಿಸ್ತಕ್ಕಂಥ ಸಿಬ್ಬಂದಿಯ ರೀತಿ, ಮುಂದೆ ನಡೀತಕ್ಕಂಥ ಸೈನಿಕ ದಳ ವಿಧಾನ, ಹೀಗೆ ಆಮೇಲೆ ಯುದ್ಧದಲ್ಲಿ ಪೆಟ್ಟು ತಿಂದವರಿಗೆ ಚಿಕಿತ್ಸೆ ಮಾಡ್ತಕ್ಕಂಥ ವೈದ್ಯದಳ, ಹೀಗೆ ಮುಂತಾದ ಅನೇಕ ಯುದ್ಧಕ್ಕೆ ಸಂಬಂಧಪಟ್ಟತಕ್ಕಂಥ ವಿಷಯಗಳು ಇದೆ. ಇನ್ನು ಸೈನಿಕೋದ್ಯೋಗಿಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು, ಅವರಿಗೆ ಶಿಕ್ಷಣ ನೀಡ್ತಕ್ಕಂಥ ತರಬೇತಿಗಾರರು, ಸೈನಿಕ ಸಂಕೇತ ಭಾಷೆ, ಯುದ್ಧದಲ್ಲಿ ಪಲಾಯನ ಮಾಡ್ತಕ್ಕಂಥ ಸೈನಿಕರನ್ನು ಮರಳಿ ಬರುವಂತೆ ಹುರಿದುಂಬಿಸ್ತಕ್ಕಂಥ ಚತುರೋಪಾಯಗಳು, ವಿಜಯಶಾಲಿಗಳಾಗಿರ್ತಕ್ಕಂಥ ಸೈನಿಕರಿಗೆ ಬಹುಮಾನ ನೀಡತಕ್ಕಂಥ ವಿಧಾನ, ಯುದ್ಧ ಸಾಮಗ್ರಿಯನ್ನು ಗೋಪ್ಯವಾಗಿಸ್ತಕ್ಕಂಥ ವಿಧಾನ, ಯುದ್ಧದಲ್ಲಿ ಮಡಿದವರ ಕುಟುಂಬಗಳಿಗೆ ಭರಣ ಪೋಷಣಾದಿಗಳ ವ್ಯವಸ್ಥೆ ಮಾಡ್ತಕ್ಕಂಥದ್ದು, ಇಂಥ ಈ ವಿಷಯಗಳ ಬಗ್ಗೆ ತುಂಬ ಚೆನ್ನಾಗಿ ಈ ನೀತಿ ಪ್ರಕಾಶಿಕಾ ಗ್ರಂಥದಲ್ಲಿ ರಚನೆ ಮಾಡಿದ್ದಾರೆ. ಇನ್ನು ಏಳನೇ ಸರ್ಗದಲ್ಲಿ 9 ವಿಧ ಸೈನ್ಯ ಸಮೂಹವನ್ನು ಕುರಿತು ವಿವರಗಳಿದೆ. ಅತಿರಥ, ರಥ, ಪದಾತಿದಳ, ಅಧಿಕಾರಿ, ಯೋಧ ಮುಂತಾದ ಸೈನಿಕ ಸಮೂಹಕ್ಕೆ ಅವರವರ ದರ್ಜೆಗೆ ಅನುಸಾರವಾಗಿ ನೀಡಬೇಕಾಗತಕ್ಕ ಸಂಬಳ ಎಷ್ಟು ಅಂತ ಕೂಡ ಕೊಟ್ಟಿದ್ದಾರೆ. ಈ ಸರ್ಗದಲ್ಲಿ ಇನ್ನೂ ಅಂದರೆ ಯುದ್ಧ ನೀತಿಯನ್ನು ಕುರಿತ ವಿಷಯಗಳು, ವಿಷಯುಕ್ತ ಆಯುಧಗಳು, ಜ್ವಲಿಸುವ ಆಯುಧಗಳು, ಕಲ್ಲು ಬಂಡೆಗಳನ್ನು ಎಸೆತಕ್ಕಂಥ ಯಂತ್ರ ಪ್ರಯೋಗಗಳು, ಇಂದ್ರಜಾಲ ವಿದ್ಯೆ, ಇದನ್ನೆಲ್ಲ ವರ್ಣಿಸಿದ್ದಾರೆ. ನಿರಾಯುಧನನ್ನ ನಿದ್ರಿಸುತ್ತಿರುವವನನ್ನ ಈ ರೀತಿ 20 ವಿಧಗಳಲ್ಲಿರ್ತಕ್ಕಂಥ ಸೈನಿಕರನ್ನ ಸಂಹರಿಸಬಾರದು ಅಂತ ಕೂಡ ವಿವರಿಸಿದ್ದಾರೆ. ಈ ಸರ್ಗದ ಕಡೆಯಲ್ಲಿ ರಾಜದ್ರೋಹಿ ಹಿಮ್ಮೆಟ್ಟುವವನು, ಕುಟಿಲೋಪಾಯ ಮಾಡ್ತಕ್ಕಂಥ ಮುಂತಾದ ಮೋಸಗಾರರನ್ನು ಶಿಕ್ಷಿಸ್ತಕ್ಕಂಥ ವಿಧಿವಿಧಾನಗಳು ಕೂಡ ಇದರಲ್ಲಿ ಇದೆ. ಎಂಟನೇ ಸರ್ಗದಲ್ಲಿ ರಾಜ ಮಹಾರಾಜರ ದಿನಚರಿ, ಮಂತ್ರಿವರ್ಯರು ವರ್ತಿಸುವ ರೀತಿ, ರಾಜನೀತಿ ವಿಶಾರದರು ಹೇಗಿರಬೇಕು, ಶಾಸನಾಧಿಕಾರಿಗಳ ಪ್ರವರ್ತನೆ, ರಾಜಭಕ್ತರ ಲಕ್ಷಣಗಳು, ರಾಜ್ಯಾಂಗ ತಂತ್ರವನ್ನು ರೂಪಿಸ್ತಕ್ಕಂಥ ವಿಧಾನ, ಸಭೆಯಲ್ಲಿ ಉದ್ಯೋಗ ಮಾಡ್ತಕ್ಕಂಥವರ ಅಂದರೆ ರೂಪಿಸುವ ವಿಧಾನಸಭೆಯಲ್ಲಿ ಉದ್ಯೋಗ ಮಾಡ್ತಕ್ಕಂಥ ರೀತಿ ನೀತಿಗಳು, ಸಾಮ, ದಾನ, ಭೇದ, ದಂಡೋಪಾಯಗಳನ್ನು ಎಲ್ಲಿ ಹೇಗೆ ಅನುಸರಿಸಬೇಕು, ಷಡಂಗಗಳ ಆಚರಣೆ, ಹೀಗೆ ಮುಂತಾದ ವಿವರಗಳನ್ನು, ಪೂರ್ತಿ ರಾಜಕೀಯ ವಿವರಗಳ, ರಾಜಕಾರಣ ವಿವರಗಳನ್ನೆಲ್ಲ ವಿಧಿ ನಿರ್ವಹಣೆ ಕುರಿತಾಗಿ ಇದರಲ್ಲಿ ವಿವರಿಸಲಾಗಿದೆ ಅಂತ ನಮಗೆ ಕಾಣಿಸುತ್ತೆ. ನೋಡಿ, ಅರ್ಥ ಮಾಡ್ಕೊಳ್ಳಿ. ಅಷ್ಟನ್ನು ಕೂಡ ವೈಶಂಪಾಯನ ಮಹರ್ಷಿಗಳು ನೀತಿ ಪ್ರಕಾಶಿಕಾ ಕಾವ್ಯದಲ್ಲಿ ಬರೆದಿದ್ದಾರೆ, 8 ಸರ್ಗಗಳಲ್ಲಿ ಬರೆದಿದ್ದಾರೆ. ಇವತ್ತು ಅದನ್ನು ಇಟ್ಕೊಂಡ್ರೆ ಅತ್ಯುತ್ತಮವಾಗಿ ದೇಶದ ಒಂದು ರಾಜಕಾರಣವನ್ನು ಮಾಡ್ತಕ್ಕಂಥದ್ದನ್ನು ಮಾಡಬಹುದು. ನಾವು ಎಲ್ಲವನ್ನೂ ಅಷ್ಟೇ ಈ ಋಷಿಮುನಿಗಳು ಬರೆದಿರ್ತಕ್ಕಂಥದ್ದೇ. ಈಗೊಂದು ಏನು ವಿಮಾನವನ್ನು ನಾನು ಹೇಳ್ದಂಗೆ ಭಾರದ್ವಾಜ ಮಹರ್ಷಿಗಳು ವಿಮಾನ ಪ್ರಕರಣದಲ್ಲಿ ಬರೆದಿದ್ದಾರೆ. ವಿಮಾನದ ಪಾರ್ಟ್ಸ್ಗಳು ಮಾಡೋದು ಹೇಗೆ ಅಂತ ಕಂಪ್ಲೀಟ್ ತಂತ್ರ ಒಂದು ಏನು ವಿಮಾನನ ತಯಾರಿಸಿದ ಹೇಗೆ ಅಂತ ಕೂಡ ಅವರು ಶ್ಲೋಕಗಳಲ್ಲಿ ಬರೆದಿದ್ದಾರೆ. ಅದನ್ನು ತಗೊಂಡು ಇಂಗ್ಲೀಷ್ನವರು ಅದನ್ನು ರೈಟ್ ಬ್ರದರ್ಸ್ ವಿಮಾನ ಕಂಡುಹಿಡಿದ್ರು, ಆಯಿತಾ. ನಾವು ಮಾಡಿರೋದು, ನಮ್ಮ ಪೂರ್ವಜರು ಮಾಡಿರೋದನ್ನು ಅವರು ಕಂಡುಹಿಡಿತಾ ಇದ್ದಾರೆ. ಇವತ್ತು ಎಷ್ಟು ನಮಗೆ ಕೊಟ್ಟಿದ್ದಾರೆ ಅಂದರೆ ಚರಕ ಸುಶ್ರುತರಾಗಲಿ ಎಲ್ಲರೂ ಎಲ್ಲ ಒಂದು ಕ್ಷೇತ್ರಗಳಲ್ಲಿಯೂ ಕೂಡ ಅದ್ಭುತವಾಗಿ ಋಷಿಮುನಿಗಳು ಕೊಟ್ಟಿದ್ದಾರೆ ಅಂತ ಇದು ನಮಗೆ ಚೆನ್ನಾಗಿ ಅರ್ಥವಾಗುತ್ತೆ. ಧನ್ಯವಾದಗಳು.